ಬಿಜೆಪಿಯ IT cell ಮುಖ್ಯಸ್ಥ Amit Malviya ಮತ್ತು ಮಡಿಲ ಮೀಡಿಯಾಗಳ ಇನ್ನೊಂದು ಹಸಿ ಸುಳ್ಳು ಬಯಲಾಗಿದೆ. ಹೀಗೆ ಅದೆಷ್ಟೋ ಬಾರಿ ತಮ್ಮ ಹಸಿ ಸುಳ್ಳಿನ ಬಂಡವಾಳ ಬಯಲಾಗಿದ್ರು Amit Malviya B J P I T cell ಮತ್ತು ಅದರ ವಿಸ್ತೃತ ವಿಭಾಗದ ಹಾಗೆ ವರ್ತಿಸುವ ಮಡಿಲ ಮಾಧ್ಯಮಗಳು ಒಂದಿಷ್ಟೂ ನಾಚಿಕೆ ಇಲ್ಲದೆ ಅದೇ ಸುಳ್ಳು ಆರೋಪದ ಅಭಿಯಾನವನ್ನ ಮುಂದುವರಿಸ್ತಾನೇ ಇವೆ. ಅದೇ ಸರಣಿಯಲ್ಲಿ ಮತ್ತೊಂದು ಸುಳ್ಳು ಈಗ ಎಲ್ಲರೆದುರು ಬಯಲಾಗಿದೆ. ಬಿಜೆಪಿಯ IT cell ಮುಖ್ಯಸ್ಥ Amit Malviya ಎಕ್ಸ್ನಲ್ಲಿ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿ rahul gandhi ವಿರುದ್ಧ ಆರೋಪ ಮಾಡಿದ್ರು. rahul gandhi ಅವರಲ್ಲಿ ವಯನಾಡ್ನಲ್ಲಿ ನೀವು ಮುಂದೆ ಹೋಗಬೇಡಿ, ಸಮಸ್ಯೆ ಆಗಬಹುದು ಅಂತ ಯುವಕನೊಬ್ಬ ಹೇಳುವ ವಿಡಿಯೋ ಶೇರ್ ಮಾಡಿದ ಮಾಳವೀಯ, ವಯನಾಡ್ ಜನತೆ ರಾಹುಲ್ ವಿರುದ್ಧ ಪ್ರತಿಭಟಿಸುತ್ತಿದ್ದಾರೆ ಅಂತ ಬರೆದುಕೊಂಡಿದ್ರು. ಮಾಳವೀಯರ ಟ್ವೀಟ್ ನಂತರ ಮಡಿಲ ಮೀಡಿಯಾಗಳು ಆಕ್ಟಿವ್ ಆಗ್ಬಿಟ್ವು. ಅಂಬಾನಿ ಒಡೆತನದ ನ್ಯೂಸ್ ಏಟೀನ್ ಚಾನೆಲ್ ಈ ವಿಡಿಯೋವನ್ನ ತೋರಿಸಿ ಕಾರ್ಯಕ್ರಮ ಪ್ರಸಾರ ಮಾಡುತ್ತೆ. rahul gandhi ವಯನಾಡ್ಗೆ ಹೋದಾಗ ಅಲ್ಲಿ ಅವರು ಜನರ ಪ್ರತಿಭಟನೆಯನ್ನ ಎದುರಿಸಬೇಕಾಯ್ತು ಅನ್ನೋದು ಆ ಚಾನೆಲ್ಗಳ ಕಾರ್ಯಕ್ರಮಗಳ ಪ್ರಚಾರ. ಇದೀಗ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋವೊಂದನ್ನ ಶೇರ್ ಮಾಡಿದೆ. Amit Malviya ಹಂಚಿಕೊಂಡಿರುವ ವಿಡಿಯೋದಲ್ಲಿ ಕಂಡುಬಂದಿರುವ ಅದೇ ಯುವಕ ಈಗ ಸ್ಪಷ್ಟನೆ ನೀಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನ ವಿಡಿಯೋ ಕುರಿತು ಚರ್ಚೆ ನಡೀತಾ ಇದೆ. ಆ ವಿಡಿಯೋ ಫೇಕ್, ತಪ್ಪು ತಿಳುವಳಿಕೆಗೆ ಗ್ರಾಸವಾಗಿದೆ. ನಾನು ಸಂಪೂರ್ಣ ವಿಡಿಯೋವನ್ನ ಸ್ಥಾನೀಯ ಕಾಂಗ್ರೆಸ್ ನಾಯಕರಿಗೆ ಕೊಡ್ತೀನಿ. ನನಗೆ ನಿಮ್ಮಿಂದ ಏನೂ ಸಮಸ್ಯೆ ಇಲ್ಲ ಅಂತ ಯುವಕ ವಿಡಿಯೋದಲ್ಲಿ ಹೇಳ್ತಿದ್ದಾನೆ.
हाय सर, मॉर्निंग। मेरा नाम रजनास। पहले आप देखे हो ये लेवल, वो आपका इधर आए ना, सुजीपारा पुत्तुमल आया ना, इधर आए ना, वो टाइम आप देखेगा मेरे को वो मन नहीं, मेरा नाम आपको मालूम नहीं है, अभी मालूम है, वो वीडियो देखे ना, अभी मालूम है सर। वो मिसअंडरस्टैंडिंग है, वो चैनल वो केरला का एक सोशल मीडिया चैनल है ना, वो फेक है। आपका साथ मेरे को प्रॉब्लम नहीं है, आप मेरा एमपी है, मेरे को मालूम है मेरे को क्या क्या चाहिए ना, आप मेरे को करेगा, मेरे को मालूम है। वो दो दिन का वो कल है ना, वो कल टाउन में वो थोड़ा प्रॉब्लम है, वो टाउन में वो, वो पूरा वीडियो वो या आपको उधर का आदमी है ना, कांग्रेस का आदमी है ना, उसको मैं दिएगा पूरा वीडियो, आप पक्का देखो, डेंजरस है वो, आप देखो वीडियो देखो। वो टाइम में पुलिस पुलिस के पास है गलत पता नहीं है। मैं आप, मैं देखेगा आप गाड़ी के बाहर आएगा वो डोर ओपन, वो पुलिस बंद बंद करे ना, आपको बाहर चाहिए, वो पुलिस को आप बाहर नहीं चाहिए, पता नहीं वो क्या है, आपको पब्लिसिटी बहुत आएगा, वो उसको नहीं चाहिए, वो इधर का पुलिस को वो नहीं चाहिए, वो प्रॉब्लम है सर। आपको साथ मेरे को प्रॉब्लम नहीं है, आप मेरा एमपी एमपी नहीं है, वो लाइक फैमिली मेंबर्स है ना, आप मेरे को पूरा आदमी पब्लिसिटी को बहुत करेगा, आप पब्लिसिटी के नहीं। अब दो दिन के पहले मस्जिद के साथ वो मेरा अंकल है, वो मामा का ब्रदर है, वो मैं मेरे को बोला वो rahul gandhi आएगा आ, दो दिन के बाद में, वो चार दिन का वो आपका क्या क्या चाहिए ना पूरा रेडी करेगा, हंड्रेड कर दिएगा वो पूरा, वो मेरे को बोला। वो साथ में एक बोला और कैमरा मैन का बोला आप बाहर जाओ, मेरे को फोटो ऐसे पब्लिसिटी नहीं चाहिए। आप ऐसे बोलेगा, आप जेन्युइन पर्सन है सर, आप जेन्युइन पर्सन है। मैं मैं इंडिया ना, इंडिया का एक मेंबर, मैं बोलेगा आप जेन्युइन, आप नॉट वो क्या बोलेगा, आपको एक्टिंग मालूम नहीं, आप जेन्युइन पर्सन है, आपका साथ मेरे को प्रॉब्लम नहीं है, वो मिसअंडरस्टैंडिंग है। आपको एनी टेंशन मेरे साथ में, मेरे साइड में आया है ना, really sorry, I am really really sorry, love you sir.
ನೀವು ನನ್ನ ಎಂಪಿ ಮಾತ್ರವಲ್ಲ, ನೀವು ನನ್ನ ಕುಟುಂಬದಂತೆ. ನೀವು ಪಬ್ಲಿಸಿಟಿಗಾಗಿ ಕೆಲಸ ಮಾಡೋರಲ್ಲ, ನೀವು ಪ್ರಾಮಾಣಿಕ ವ್ಯಕ್ತಿ. ನೀವು ಫೋಟೋ ತೆಗಿಬೇಡಿ ಅಂತ ಹೇಳಿರೋದು ನನಗೆ ಗೊತ್ತಿದೆ, ನಿಮಗೆ ನಟನೆ ತಿಳಿದಿಲ್ಲ, ನೀವು ಪ್ರಾಮಾಣಿಕ ಅಂತ ಯುವಕ ವಿಡಿಯೋದಲ್ಲಿ ಹೇಳೋದನ್ನ ಕಾಣಬಹುದು. ಕೊನೆಯದಾಗಿ, ನನ್ನ ಕಾರಣದಿಂದಾಗಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆಗಿದ್ರೆ ನಾನು ಕ್ಷಮೆ ಯಾಚಿಸ್ತೀನಿ, ಲವ್ you sir ಅಂತ ಆ ಯುವಕ ವಿಡಿಯೋದಲ್ಲಿ ಹೇಳಿದ್ದಾನೆ. ಅಲ್ಲಿಗೆ ಟೂಲ್ ಕಿಟ್ ಟೂಲ್ ಕಿಟ್ ಅಂತ ಬೊಬ್ಬೆ ಹೊಡೆಯುವ bjp IT ಸೆಲ್ಲೇ ನಿಜವಾದ ಟೂಲ್ ಕಿಟ್ ಎಕ್ಸ್ಪರ್ಟ್ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಮೊದಲು bjp IT cell ಸುಳ್ಳು ಕಂಟೆಂಟ್ ತಯಾರಿಸುತ್ತೆ ಮತ್ತು ನ್ಯೂಸ್ ಏಟೀನ್ನಂತಹ ಮಡಿಲ ಮಾಧ್ಯಮಗಳು ಆ ಸುಳ್ಳನ್ನ ಪ್ರಮುಖ ಸುದ್ದಿಯಾಗಿ ಪ್ರಚಾರ ಮಾಡ್ತವೆ. IT cell ಪ್ರಚಾರ ಮಾಡಿದ ಅಪಪ್ರಚಾರ ಹಾಗೂ ಸುಳ್ಳೇ ಈ ಚಾನೆಲ್ಗಳಿಗೆ ಪ್ರೈಮ್ ಟೈಮ್ ಸುದ್ದಿ. ಇದೀಗ ಮತ್ತೆ ಇವರ ಸುಳ್ಳು ಬಯಲಾಗಿದೆ. ದೇಶದ ಗೃಹ ಮಂತ್ರಿ ರಾಜ್ಯಸಭೆಯಲ್ಲಿ ದುರಂತವೊಂದನ್ನ ಸುಳ್ಳು ಹೇಳಿ ರಾಜಕೀಯಗೊಳಿಸುವಾಗ ಪ್ರಶ್ನೆ ಕೇಳದ ಮಡಿಲ ಮೀಡಿಯಾಗಳು bjp IT cell ಹರಡುವ ಫೇಕ್ ನ್ಯೂಸ್ ಅನ್ನ ಮಾತ್ರ ಅದಕ್ಕೆ ಒಂದಷ್ಟು ಮಸಾಲೆಯನ್ನ ಸೇರಿಸಿ ಮರುಪ್ರಸಾರ ಮಾಡ್ತವೆ. ಈಗ ವಯನಾಡ್ ಹಾಗೂ rahul gandhi ವಿಚಾರದಲ್ಲಿ ಈ ಟೂಲ್ ಕಿಟ್ನ ಹೊಸ ಪ್ಲಾನ್ ಸಂಪೂರ್ಣ ಫ್ಲಾಪ್ ಆಗಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.